ಹಾಯ್, ಹಲೋ, ನಮಸ್ಕಾರ. ನಮ್ಮ ಇವತ್ತಿನ ಈ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ನಾವು ಧಾರವಾಡದಲ್ಲಿ ಸ್ಟಡಿ ಮಾಡ್ತಾ ಇರಬೇಕಾದಂತಹ ಸಮಯದಲ್ಲಿ, ಅಂದರೆ ನಮ್ಮದು ವಿದ್ಯಾಕಾಶಿ ಕರಿಯರ್ ಅಕಾಡೆಮಿಗೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಸಲುವಾಗಿ ಕೋಚಿಂಗ್ ಸೇರಿಕೊಂಡಿದ್ವಿ. ನಮ್ಮ ಕ್ಲಾಸ್ ಎಲ್ಲ ಕಂಪ್ಲೀಟ್ ಆಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಅವ್ರವ್ರ ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಅದಕ್ಕೆ ಎಲ್ಲರೂ ಸೇರಿ ಎಲ್ಲಿಗಾದರೂ ಹೋಗೋಣ, ಮೆಮೊರೇಬಲ್ ಆಗಿರುತ್ತೆ ಅಂತ ಅಂದ್ಕೊಂಡು ನಮ್ಮ ಕೋಚಿಂಗ್ ಸೆಂಟರ್ನಿಂದ 200 ಮೀಟರ್ ದೂರದಲ್ಲಿರುವ ಕರ್ನಾಟಕ University ಧಾರವಾಡ ground ನಲ್ಲಿ ಈ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಇದೆ. ಅಲ್ಲಿಗೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋದ್ವಿ. ಈ ಒಂದು ಸೈನ್ಸ್ ಸೆಂಟರನ್ನು ವಿಸಿಟ್ ಮಾಡಬೇಕಾದ್ರೆ ಅಲ್ಲಿ ಟಿಕೆಟ್ ತೊಗೊಳ್ಬೇಕು. ಒಂದು ಟಿಕೆಟ್ಗೆ ನಾವು 30 ಕೊಟ್ಟಿರಬೇಕು. ನನಗೆ ಅಷ್ಟೊಂದು ಸರಿಯಾಗಿ ನೆನಪಿಲ್ಲ, 20 ಇಲ್ಲ 30 ಕೊಟ್ಟಿರಬೇಕಷ್ಟೆ. ನನಗೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಬೇಕಂತ ಗೊತ್ತಿಲ್ಲ, ಯಾಕಂದರೆ ನಾನು ಸೈನ್ಸ್ ಸ್ಟೂಡೆಂಟ್ ಅಲ್ಲ, ನಾನು ಆರ್ಟ್ಸ್ ಸ್ಟೂಡೆಂಟ್. ಅದಕ್ಕೆ ಸೈನ್ಸ್ ಸ್ಟೂಡೆಂಟ್ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಕಮೆಂಟಲ್ಲಿ ನೀವೇ ಎಕ್ಸ್ಪ್ಲೇನ್ ಮಾಡಿ ನನಗೆ ತಿಳಿಸಿ. ಈ ಒಂದು ಸೈನ್ಸ್ ಲ್ಯಾಬ್ಗೆ ನಾವು ತಿಳ್ಕೊಬೇಕಂತ ಹೋಗಿರಲಿಲ್ಲ. ಆ ಒಂದು ಸೈನ್ಸ್ ಲ್ಯಾಬಲ್ಲಿ ಏನೇನಿದೆ ಅಂತ ನೋಡಬೇಕಂತ ಅಂದ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿದ್ವಿ. ಹ್ಯೂಮನ್ ಬಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಂತಹ ಒಂದು ಸ್ಟ್ಯಾಚುವನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಋಷಿಮುನಿಗಳು ಅಡುಗೆ ಮಾಡ್ತಾ ಇದ್ದಾರೆ. ಇವರು ಅಡುಗೆ ಬಡಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಇದು ಕುತುಬ್ ಮಿನಾರ್. ಕುತುಬ್ ಮಿನಾರ್ ದೆಹಲಿಯಲ್ಲಿ ಇರುವಂತಹ ಒಂದು ಕಬ್ಬಿಣದ ಸ್ತಂಭ. ಇದನ್ನು ಕುತುಬುದ್ದೀನ್ ಐಬಕ್, ಗುಲಾಮಿ ಸಂತತಿಯ ದೊರೆ, ಕಟ್ಟಲು ಪ್ರಾರಂಭ ಮಾಡ್ತಾನೆ. ಇದನ್ನು ಇಲ್ತಮಶ್ ಕಂಪ್ಲೀಟ್ ಆಗಿ ಪೂರ್ಣಗೊಳಿಸ್ತಾನೆ. ಇದನ್ನು 1993ರಲ್ಲಿ ಯುನೆಸ್ಕೋ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ತಾರೆ. ಈ ಒಂದು ಸೈನ್ಸ್ ಸೆಂಟರ್ಗೆ ಯಾರೆಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ, ಹೋಗಿ ಮತ್ತು ಅಲ್ಲಿರೋದರ ಬಗ್ಗೆ ತಿಳಿದುಕೊಳ್ಳಿ. ಮತ್ತು ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.